ನಮಸ್ಕಾರ ರೀ ಎಲ್ಲರಿಗೂ. ಹೇಗಿದ್ದೀರಿ? ನಾನಂತೂ ಚೆನ್ನಾಗಿದ್ದೀನಿ, ನೀವಂತೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂದರೆ ಇವತ್ತಿನ ವಿಡಿಯೋ ಯಾಕೆ ಮಾಡಕ್ಕೆ ಬಂದೇನಪ್ಪ ಅಂತಂದ್ರೆ, ಕೋಳಿ ಫಾರಮ್ ಒಳಗೆ ನಾವು ಮೊದಲು ಮರಿ ಬಿಡ್ಬೇಕಾದ್ರೆ ಏನೆಲ್ಲ ವ್ಯವಸ್ಥೆ ಮಾಡಿ ಮಾಡಿಟ್ಟು ಇಟ್ಟಿರ್ಕೊಂಡಿರ್ಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಬಂಧುಗಳೇ. ಮಾಡಿ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಬೆಲ್ ಐಕನ್ ಮೇಲೆ ಬೆರಳಿಟ್ಟು ಆನ್ ಮಾಡ್ಕೊಳ್ಳಿ. ನಾ ಮಾಡುವಂಥ ವಿಡಿಯೋಗಳು ನಿಮ್ಮ ಮೊಬೈಲಿಗೆ ಬರ್ತಾವ್ರಿ. ಬಂದ್ರೆ ನೀವು ಕೋಳಿ ಫಾರಮ್ ಕೋಳಿ ಮರಿಗಳನ್ನ ಸಾಕೋರಿದ್ರೆ ನಿಮಗೂ ಅದಕ್ಕೆ ಇಂಪಾರ್ಟೆಂಟ್ ಏನರ ನೀವು ಕಲಿಬೇಕಂತಂದ್ರೆ ಈ ವಿಡಿಯೋದೊಳಗೆ ಆ ವಿಷಯಗಳು ಅಡಕಿರ್ತಾವ ಅಂದ್ಕೊಂಡು ಈ ವಿಡಿಯೋದಾಗ ಏನೈತಿ ಅನ್ನೋದ್ರ ಬಗ್ಗೆ ನೋಡ್ಕೊಂಡು ಬರೋಣ ಬರ್ರಿ. ಏನಪ್ಪ ಅಂತಂದ್ರೆ, ಫಸ್ಟ್ ನಾವು ಮರಿಗಳ್ನ ತಂದಾಗ ಮನಿಗಳ್ನ ಮಾಡ್ಕೊಂಡಿರ್ತೇವಲ್ಲ, ಮನಿಗಳು ಮಾಡ್ಕೊಂಡಾಗ ಗೊಳಲಿ ಹಾಕ್ಕೊಂಡಿರ್ಬೇಕು. ಮೊದಲು ಗೊಳಲಿ ಹಾಕ್ಕೊಂಡು ಅದನ್ನು ಸಮ ಎಲ್ಲಿ ಏರುಪೇರು ಇಲ್ದಂಗೆ ಮಾಡಿ ಇಟ್ಕೊಂಡಿರ್ಬೇಕು. ಇಟ್ಕೊಂಡಾದ್ಮೇಲೆ ಪೇಪರ್ ಹಾಳಿಗಳನ್ನ ಹಾಕ್ಕೋಬೇಕು. ಯಾಕೆ ಹಾಕ್ಕೋಬೇಕಂದ್ರೆ ಮೊದಲು ಪೇಪರ್ ಹಾಳಿ ಮೇಲೆ ಕೋಳಿ ಮರಿಗಳನ್ನ ಬಿಡ್ಬೇಕು. ಯಾಕಂದ್ರೆ ಗೊಳಲಿ ಒಳಗೆ ಬಿಟ್ರೆ ಏನಾಗ್ಬಿಡ್ತೈತಿ, ಗೊಳಲಿ ತಿನ್ನಕ್ಕೆ ಶುರು ಮಾಡಿಬಿಡ್ತಾವೆ. ಗೊಳಲಿ ತಿನ್ನಕ್ಕೆ ಶುರು ಮಾಡಿ ಸಾಯುವಂಥ ಚಾನ್ಸ್ ಭಾಳ ಇರ್ತೈತಿ. ಅದಕ್ಕಾಗಿ ನಾವು ಪೆಪ್ಪರ್ ಒಳಗೆ ಫಸ್ಟ್ನೇ ದಿನ ಪೇಪರ್ ಹಾಳಿ ಒಳಗೆ ನಿಲ್ಲಿಸ್ಬೇಕು ಕೋಳಿಗಳು. ನಿಲ್ಲಿಸ್ಕೊಂಡಾಗ ಅವು ಗೊಳಲಿ ತಿನ್ನಗಲ್ಲ. ಗೊಳಲಿ ತಿನ್ನಬಾರ್ದಂತ ಮೊದಲು ಏನು ಮಾಡಿಬಿಡ್ಬೇಕು, ನಾವು ಪೆಪ್ಪರ್ ಹಾಳಿ ಹಾಕ್ಕೊಂಡಾಗ ಸ್ವಲ್ಪ ಫೀಡನ್ನ ಪೆಪ್ಪರ್ ಮ್ಯಾಲೆ ಹೊಡೆದಿಟ್ಟಿರ್ಬೇಕು. ಮರಿ ಬಿಟ್ಟು ಕೂಡಲೇ ಆ ಪೇಪರ್ ಮೇಲಿನ ಫೀಡ್ ತಿಂತಾವೆ. ಫೀಡ್ ತಿನ್ನಕ್ಕೆ ಕುಂತು ಅಂದ್ರೆ ಆಮ್ಯಾಲೆ ಫೀಡರ್ ಒಳಗಿನ ಫೀಡು ತಿನ್ನಕ್ಕೆ ನಿಲ್ತಾವೆ. ಆಮ್ಯಾಲೆ ಡ್ರಿಂಕರ್ ಒಳಗಿನ ನೀರು ತಿನ್ನಕ್ಕೆ ಸು ಕುಡಿಯೋಕೆ ಶುರು ಮಾಡ್ತಾವೆ. ಹಾಗಾಗಿ ಬಂಧುಗಳೇ, ನಾವು ಪೆಪ್ಪರ್ ಹಾಸ್ಕೊಂಡಾದ್ಮೇಲೆ ನೀರನ್ನು ಇಟ್ಕೋಬೇಕು. ನೀರನ್ನು ಇಟ್ಕೊಂಡಾದ್ಮೇಲೆ ಫೀಡರ್ನ ಇಟ್ಕೋಬೇಕು. ಫೀಡರ್ನ ಇಟ್ಕೊಂಡು ಕೋಳಿಗಳನ್ನ ಮರಿಗಳನ್ನ ಮನೆ ಒಳಗೆ ಒಂದೊಂದು ಮನೆ ಒಳಗೆ ಬಿಟ್ಕೊತ ಬರ್ಬೇಕು. ಆಮೇಲೆ ಏನು ಮಾಡ್ಬೇಕಪ್ಪ ಅಂದ್ರೆ, ಮೇನ್ ಈ ಚಳಿಗಾಲ ಹವಾಮಾನದಾಗ ಸುತ್ತಮುತ್ತಲು ಕೋಳಿ ಮರಿಗಳು ಬಿಡೋ ಜಾಗನ ಪೂರ್ತಿ ಸೀಲಿಂಗ್ ಮಾಡ್ಕೋಬೇಕು. ಸೀಲಿಂಗ್ ಮಾಡೋದು ಯಾವಾಗಲೂ ಮರಿಬೇಡಿ ಬಂಧುಗಳೇ. ಯಾಕಪ್ಪ ಅಂತಂದ್ರೆ ಸೀಲಿಂಗ್ಲಿಂದ ಭಾಳ ಉಪಯೋಗ ಐತಿ.
ಬಾಕ್ಸ್ ತಗೊಂಡು ಹೋಗ್ಬೇಕಾ?
ನಾವು ತಂಪಾದ ಗಾಳಿ ಒಳಗೆ ಬೀಸೋದ್ರಲಿಂದ ಕೋಳಿಗಳಿಗೆ ತಾಗಿದ್ರೆ ಈಗೇನು ಮೊಟಾಲಿಟಿ ಆಗೋದಿಲ್ಲ ಅವು. ದಿನ ತುಂಬ್ದಂಗೆ ಇಪ್ಪತ್ತೆಂಟು ದಿನ ಮೇಲ್ ಮೇಲ್ಪಟ್ಟಾದ್ಮೇಲೆ ಆವಾಗ ಅವಕ್ಕೆ ರೋಗ ಬರ ಬರಾಕೆ ಶುರು ಆಗ್ಬಿಡುತ್ತೆ. ಈಗ ನಾವು ಕಾವಿನ ಪ್ರಮಾಣ ಕಡಿಮೆ ಆದ್ರೆ ಮುಂದೆ ರೋಗ ಬರಾಕೆ ಶುರು ಆಗ್ಬಿಡ್ತೈತಿ. ಕಾವಿನ ಪ್ರಮಾಣ ಯಾಕೆ ಕಡಿಮೆ ಆಕತ್ತೆ ಅಂದ್ರೆ ನಾವು ಸೀಲಿಂಗ್ ಕಟ್ಲಾರ್ದಕ್ಕೆ. ಈಗ ಮರಿಗಳಿಗೆ ಹದಿನಾಲ್ಕು ದಿನ ಕಂಪಲ್ಸರಿ ಸೀಲಿಂಗ್ ಇರ್ಬೇಕು, ರೌಂಡ್ ತಾಡ್ಪತ್ರಿ ಕಟ್ಕೊಂಡಿರ್ಬೇಕು. ಅಂದ್ರೆ ಕೋಳಿಗಳಿಗೆ ಕಾವು ಬರ್ತೈತಿ. ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ಕಾವು ಇರಲೇಬೇಕು. ಅದಕ್ಕಾಗಿ ಕಾವು ಕರೆಕ್ಟ್ ಕಾವು ಸಿಕ್ಕರೆ ಮರಿಗಳ ಮುಂದೆ ಮೋರ್ಟಾಲಿಟಿ ಆಗೋದು ಕಡಿಮೆ ಆಕೈತಿ.
ಆಮೇಲೆ ಏನು ಮಾಡ್ಕೋಬೇಕಂತಂದ್ರೆ ನೈಟ್ ಟೈಮ್ ಕಂಪಲ್ಸರಿ ಮೂವತ್ತೈದು ಡಿಗ್ರಿ ಮೂವತ್ತೈದು ಡಿಗ್ರಿ ಅಂತೂ ಹೀಟಿಂಗ್ ಕೊಡಲೇಬೇಕು. ಎಂಟು ದಿನ ಕರೆಕ್ಟ್ ಮೂವತ್ತೈದು ಡಿಗ್ರಿ ಕೋಳಿ ಕೋಳಿಗಳಿಗೆ ಹೀಟ್ ಕೊಟ್ಟರೈತಲ್ಲ, ಕೋಳಿ ಮರಿಗಳ ಸಾವಿನ ಸಂಖ್ಯೆ ಭಾಳ ಕಡಿಮೆ ಆಕತ್ರಿ ಬಂಧುಗಳೇ. ಭಾಳ ಕಡಿಮೆ ಆಗೋದ್ರಿಂದ ನಮ್ಗೆ ಕೋಳಿ ಫಾರಮ್ ಮಾಡೋರಿಗೆ ಲಾಭ ಆಕತಿ. ಈಗ ಮೊಟಾಲಿಟಿ ಜಾಸ್ತಿ ಆಗಿಬಿಟ್ರೆ ನಮಗೆ ವೇಟ್ ಲಾಸ್ ಆಕತಿ, ವೇಟು ಲಾಸ್ ಆಕತಿ, ಎಫ್ ಸಿ ಆರು ಕಡಿಮೆ ಬರ್ತೈತಿ ಬಂಧುಗಳೇ. ಇದನ್ನು ಮೇನ್ ಆಗಿ ಮುನ್ನೆಚ್ಚರಿಕೆ ವಹಿಸ್ಕೋಬೇಕು ಬಂಧುಗಳೇ.
ತಗೋರಿ
ಈ ಕೋಳಿ ಮರಿಗಳಿಗೆ
ತಗೋರಿ ತಗೋ ತಗೋರಿ.
ಏನಪ್ಪ ಅಂದ್ರೆ ಸಣ್ಣ ಮರಿಗಳಿದ್ದಾಗ ಬ ಎಷ್ಟು ನಾವು ಅವುಗಳನ್ನ ಹೀಟಿಂಗ್ ಹೀಟ್ ಕೊಟ್ಟು ನಾವು ಕಾಪಾಡ್ಕೊಳ್ತೇವಲ್ಲ, ಅವಾಗ ಅನ್ಸೈಜ್ ಆಗೋದಿಲ್ಲ. ಅಂದ್ರೆ ಒಂದು ಸಣ್ಣದು ಒಂದು ದೊಡ್ಡದು ಆಗೋದಿಲ್ಲ ಬಂಧುಗಳೇ. ಸರಿಯಾಗಿ ಒಂದೇ ಸಮನಾಗಿ ಕೋಳಿ ಬರ್ತಾವು, ಅಷ್ಟೇ ವೇಟು ಬರ್ತಾವೆ. ಹೀಗಾಗಿ ಬಂಧುಗಳೇ, ಈ ನಾನು ಈ ಟ್ರಿಕ್ ಹೇಳ್ಕೊಟ್ಟಿದ್ದೀನಲ್ಲ, ಈ ಕಂಪಲ್ಸರಿ ಎಲ್ಲರೂ ಈ ರೀತಿ ಮಾಡಿದ್ರೆ ಬಂಧುಗಳೇ, ಈ ಕೋಳಿ ಸಾಕಾಣಿಕೆ ಇದ್ರೊಳಗೆ ನಾವು ಯಶಸ್ಸು ಕಾಣ್ಬೋದು ಅಂತ ಅಂದ್ಕೊಂಡಿದ್ದೀನಿ ಬಂಧುಗಳೇ. ಈ ಮೇನಾಗಿ ಇರದ ಸೀಲಿಂಗ್ ಬಂಧುಗಳೇ, ಇದನ್ನು ಸರಿಯಾಗಿ ಕಟ್ಕೊಂಡು ನೀವು ಹದಿನಾಲ್ಕು ದಿನ ಕರೆಕ್ಟಾಗಿ ಹೀಟಿಂಗ್ ಕೊಟ್ಟರೆ ಕೋಳಿಗಳು ಮುಂದೆ ಚೆನ್ನಾಗಿ ಬರ್ತಾವ ಅಂದ್ಕೊಂಡಿದ್ದೀನಿ ಬಂಧುಗಳೇ. ನನ್ನ ಅನುಭವದ ಪ್ರಕಾರ ಇಷ್ಟೊತ್ತಿನ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಬಂಧುಗಳೇ. ಅಲ್ಲಿವರೆಗೂ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ ಎಲ್ಲರಿಗೂ.